ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ, ಮಕ್ಕಳು ಚೆನ್ನಾಗಿದ್ದಾರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ತುಂಬ ದಿನ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿ. ಎರಡು ವಾರಗಳ ಕಾಲ ವೆಕೇಷನ್ ಇತ್ತು, ಕೆಲವು ಫಂಕ್ಷನ್ಗಳಿತ್ತು, ಹಾಗಾಗಿ ಸರಿಯಾಗಿ ಲಾಂಗ್ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ನಾವಿವಾಗ Pondicherryಗೆ ಬಂದಿದ್ದೀವಿ. ಮೊದಲನೇ ಸರಿ ಏನಲ್ಲ ನಾವು Pondicherryಗೆ ಬಂದಿರೋದು. ಸೊ ಸಮನ್ವಿಗೆ ತುಂಬ ಇಷ್ಟ ಪಾಂಡಿಚೇರಿ, ಹಾಗಾಗಿ ಆಗಾಗ ಪ್ರ ವರ್ಷಕ್ಕೆ ಒಂದ್ಸಲಿನಾದರೂ ಇಲ್ಲಿ ಬಂದೇ ಬರ್ತೀವಿ. ಮಕ್ಳಿಗೆ ಎಲ್ಲಿ ಹೋಗಬೇಕು ಅಂತ ಇಷ್ಟ ಆಗುತ್ತೋ ಅಲ್ಲಿ ಕರ್ಕೊಂಡು ಹೋದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಅವ್ರು ಕೂಡ ಎಂಜಾಯ್ ಮಾಡ್ತಾರೆ ಅಂತ ಹೇಳಿ ಪರವಾಗಿಲ್ಲ ಅಂತ ಹೇಳಿ Pondicherryಲಿರೋ ಲೀ ಪಾಂಡಿ ಅನ್ನೋ ರೆಸಾರ್ಟಿಗೆ ಬಂದಿದ್ದೀವಿ ನಾವು. ರೆಸಾರ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಇಲ್ಲಿ ಲಕ್ಸುರಿ ಪೂಲ್ ವಿಲ್ಲಾ ತೊಗೊಂಡಿದ್ವಿ. ಪ್ರೈವೇಟ್ ಪೂಲ್ ಇರುತ್ತೆ, ಮತ್ತು ಸಮನ್ವಿಗೂ ಇಷ್ಟ ಆಗುತ್ತೆ, ವಿಲ್ಲಾನೂ ದೊಡ್ಡದಾಗಿದೆ ಅಂತ. ಮತ್ತು ಈ ರೆಸಾರ್ಟನ್ನು ನಾನು ತುಂಬ ವರ್ಷಗಳಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಸುಮಾರು ಕಾರಣಗಳಿಂದ ಬೇರೆ ಬೇರೆ ರೆಸಾರ್ಟಿಗೆ ಹೋಗ್ತಾ ಇದ್ವಿ, ಹೊಸ ರೆಸಾರ್ಟ್ ಅಂತಲೋ ಅಥವಾ ಇನ್ನೊಂದೇನೋ ಇದೆ ಅಂತಲೋ. ಆದರೆ ಈ ವರ್ಷ ಫೈನಲಿ ಲೀ ಪಾಂಡಿಗೆ ಬಂದ್ವಿ. ಮೂರು ದಿನಗಳ ಕಾಲ ಈ ರೆಸಾರ್ಟಲ್ಲಿ ನಾವು ಉಳ್ಕೊಂಡಿದ್ದು ತುಂಬ ಚೆನ್ನಾಗಿತ್ತು. ಹೇಗೆ ಮೂರು ದಿನ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಆದರೆ ಮೂರು ದಿನದ್ದು ಸಪ್ರೇಟ್ ಸಪ್ರೇಟಾಗಿ ವ್ಲಾಗ್ ಅಂತ ಏನು ಮಾಡಿಲ್ಲ ನಾನು. ಎಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟನ್ನು ಈ ವಿಡಿಯೋನಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಷ್ಟೇ. ಸಮನ್ವಿಗೆ ಫುಲ್ ಖುಷಿ. ನಾನು ಶಾರ್ಟ್ ವಿಡಿಯೋನಲ್ಲಿ ಹೇಳ್ದಂಗೆ ಒಂದು ನಿಮಿಷ ಸುಮ್ಮನೆ ಕೂತಿಲ್ಲ ಅವಳು. ಬರೀ ಪೂಲಲ್ಲಿದ್ಲು ಅಥವಾ ಬೀಚಲ್ಲಿ ಆಟ ಆಡ್ತಲೇ ಇದ್ಲು. ಬೆಳಗ್ಗೆ ಎಲ್ಲ ಅಂತಂದರೆ ಬರೀ ಪೂಲು ಮತ್ತು ಅಲ್ಲಿ ಕಿಡ್ಸ್ ಪ್ಲೇ ಏರಿಯಾ ಎಲ್ಲ ಇತ್ತು. ಆಮೇಲೆ ಇದು ಪೂಲು ಸ ಅಯ್ಯೋ ಸಾರಿ ಬೀಚ್ ಸಂಜೆ ಆಯ್ತು ಅಂತಂದರೆ ಬೀಚ್ಗೆ ಹೋಗೋಳು. ಸೊ ಬೆಳಗ್ಗೆ ಇಲ್ಲಿ ತಿಂಡಿಗೆ ಹೋಗ್ತಾ ಇದ್ದೀವಿ ರೆಸ್ಟೋರೆಂಟ್ಗೆ. ತುಂಬ ಹತ್ರನೇ ಇತ್ತು ನಮ್ಮ ವಿಲ್ಲಾಯಿಂದ ರೆಸ್ಟೋರೆಂಟ್, ಸ್ವಲ್ಪ ಹತ್ರನೇ ಇತ್ತು, ಬಗ್ಗಿ ಎಲ್ಲ ಏನು ಬೇಕಾಗಲ್ಲ, ಹಾಗಾಗಿ ಹೋಗ್ತಾ ಇದ್ದೀವಿ. ಬೆಳಗಿನ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇರುತ್ತೆ. ಸಿಕ್ಕಾಪಟ್ಟೆ ಆಪ್ಷನ್ಸ್ ಬುಫೆ ಆಗಿರೋದ್ರಿಂದ ಎಲ್ಲ ಥರ ಬ್ರೇಕ್ಫಾಸ್ಟ್ನು ಇಟ್ಟಿರ್ತಾರೆ. ಸೌತ್ ಇಂಡಿಯನ್, ನಾರ್ತ್ ಇಂಡಿಯನು ಮತ್ತು ಕಾಂಟಿನೆಂಟಲ್ ಅಂದರೆ ಬ್ರೆಡ್ಡು ಮತ್ತು ಇದು ಪೇಸ್ಟ್ರೀಸು ಮತ್ತು ಡೋನಟ್ಸು ಏನೇನೋ ಇತ್ತು, ಮತ್ತು ಹಣ್ಣುಗಳು, ಜ್ಯೂಸು, ಕಾಫಿ, ಟೀ ಪ್ರತಿಯೊಂದನ್ನು ಇಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ತುಂಬ ಆಪ್ಷನ್ಸ್ ಇದ್ದಾಗ ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಸೊ ಸುಮ್ಮ ಸ್ವಲ್ಪ ಹೆವಿ ಬ್ರೇಕ್ಫಾಸ್ಟೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸಮನ್ವಿಗೆ ಬೇಗ ತಿಂಡಿ ತಿನ್ಕೊಂಡ್ರೆ ಆಟ ಆಡೋಕ್ಕೆ ಬಿಡೋದು ಅಂತ, ಅವಳು ಆಟದ ಗಮನದಲ್ಲಿ ತಿಂಡಿನೇ ತಿನ್ನಲ್ಲ ಅವಳು. ಹಾಗಾಗಿ ಬೇಗ ಬೇಗ ತಿಂಡಿ ತಿನ್ಕೊಂಡ್ರೆ ಆಟ ಆಡೋಕ್ಕೆ ಪೂಲಲ್ಲೆಲ್ಲ ಬಿಡೋದು ಅಂತ ಹೇಳಿ ಅವಳಿಗೆ ಮೊದಲು ತಿನ್ನು ಅಂತ ಹೇಳ್ತಾ ಇದ್ದೀವಿ. ಯಾಕಂತಂದರೆ ಅಲ್ಲಿ ದೊಡ್ಡ ಪ್ಲೇ ಏರಿಯಾ, ನಾವು ಕುತ್ಕೊಂಡು ಊಟ ಮಾಡ್ಬೇಕಾದ್ರೆ ತಿಂಡಿ ತಿನ್ಬೇಕಾದ್ರೆ ಸ್ವಿಮ್ಮಿಂಗ್ ಪೂಲು, ಪ್ಲೇ ಏರಿಯಾ ಎಲ್ಲ ಕಾಣಿಸ್ತಿತ್ತು. ಹಾಗಾಗಿ ಬೇಗ ಬೇಗ ತಿಂದ್ರೇ ಬಿಡೋದು ಅಂತ ಹೇಳಿದ್ದಕ್ಕೆ ಬೇಗ ತಿನ್ಕೋತಾ ಇದ್ಲು. ಇಲ್ಲಿ ನಮ್ಮ ಗುಂಡಣ್ಣಂಗೂ ಕಲ್ಲಂಗಡಿ ಹಣ್ಣಿತ್ತು, ಚೆನ್ನಾಗಿತ್ತು ಫ್ರೆಶ್ ಆಗಿ. ಮತ್ತಲ್ಲಿ Pondicherryಯಲ್ಲಿ ಸ್ವಲ್ಪ ಸೆಕೆ ಅಲ್ವಾ, ಹ್ಯೂಮಿಡ್ ಇರುತ್ತೆ, ಹಾಗಾಗಿ ಸ್ವಲ್ಪ ಹಣ್ಣು ಕೊಟ್ಬಿಡೋಣ ಅಂತ ಹೇಳಿ ಕಲ್ಲಂಗಡಿ ಹಣ್ಣು ಕೊಡ್ತಾ ಇದ್ದೀನಿ ಅವನಿಗೆ. ಪೂರ್ತಿ ರೆಸಾರ್ಟು ತುಂಬ ಚೆನ್ನಾಗಿದೆ. ಆದರೆ ಈ ವಿಡಿಯೋನಲ್ಲಿ ನಾನು ವ್ಲಾಗ್ ಆಗಿ ಶೂಟ್ ಮಾಡಿದ್ದೀನಿ. ಬರೀ ರೆಸಾರ್ಟ್ ಅಂತಂದರೆ ಮತ್ತೊಂದು ವಿಡಿಯೋ ಮಾಡಿ ಸಪ್ರೇಟಾಗಿ ರೆಸಾರ್ಟ್ ಡೀಟೇಲ್ಸ್ ಮಾ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಈ ವ್ಲಾಗ್ ವಿಡಿಯೋನಲ್ಲೇ ಅದನ್ನು ಇನ್ಕ್ಲೂಡ್ ಮಾಡಿದ್ರೆ ಕೆಲವರು ವ್ಲಾಗ್ ಇಷ್ಟ ಇಲ್ದಿರೋರು ರೆಸಾರ್ಟ್ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಬೇಕು ಅಂತಂದರೆ ಬೋರ್ ಆಗ್ಬೋದು ಅವ್ರಿಗೆ. ಹಾಗಾಗಿ ಪೂರ್ತಿ ಇನ್ಫಾರ್ಮೇಷನ್ ಸಿಗದಿರೋ ಥರನೂ ಆಗುತ್ತೆ. ಹಾಗಾಗಿ ರೆಸಾರ್ಟ್ ಟೂರ್ ಅಂತ ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಅದರಲ್ಲಿ ರೆಸಾರ್ಟ್ ಹೇಗಿದೆ ಮತ್ತು ರೆಸಾರ್ಟ್ ಪ್ರೈಸಸ್ ಎಷ್ಟು, ಅಂದರೆ ಪರ್ ವಿಲ್ಲ ಪ್ರೈಸ್ ಎಷ್ಟಿರುತ್ತೆ, ಮಿಕ್ಕಿದ ಎಲ್ಲ ಡೀಟೇಲ್ಸ್ನ ಕೂಡ ನಾನು ಮುಂದಿನ ವೀಡಿಯೋನಲ್ಲಿ ಕೊಡ್ತೀನಿ. ತಿಂಡಿ ಎಲ್ಲ ಮುಗಿಸಿ ಸರಿ ಸಮನ್ವಿನ ಸ್ವಲ್ಪ ಹೊತ್ತು ಪ್ಲೇ ಏರಿಯಾನಲ್ಲಿ ಆಟ ಆಡಿಸ್ಕೊಂಡು ಅದಾದಮೇಲೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ತಾಟಿನಿಂಗ್ ಮರಗಳು ಸಿಕ್ಕಾಪಟ್ಟೆ ಇದೆ. ತಾಟಿನಿಂಗ್ ಈಗ ಬೆಂಗಳೂರಲ್ಲೂ ತುಂಬ ಇರುತ್ತೆ. ನಾವು Pondicherryಗೆ ಹೋಗ್ತಾ ಉದ್ದಕ್ಕೂ ಒಂದೊಂದು ಪೂರ್ತಿ ಕವರ್ ಬರ್ತಿ ತಾಟಿನಿಂಗ್ ಬಿಡಿಸಿ ಇಟ್ಕೊಂಡಿರ್ತಾಯಿದ್ರು. ನಾವು ಅಯ್ಯೋ ಈಗ ರೆಸಾರ್ಟ್ಗೆ ಹೋಗ್ತಾ ಏನು ತಗೊಳ್ಳೋದು, ವಾಪಸ್ ಬರ್ತಾ ತಗೊಳ್ಳೋಣ, ಮನೆಗೆ ಹೋಗ್ತಾ ತಿನ್ಬೋದು ಅಂತ ಅಂದ್ಕೊಂಡ್ವಿ. ವಾಪಸ್ ಬರ್ತಾ ಒಂದು ಕಡೆನೂ ಇಟ್ಕೊಂಡೇ ಇರಲಿಲ್ಲ. ಅದಕ್ಕೆ ನೋಡಿದ ತಕ್ಷಣ <laughs> ತೊಗೊಂಬಿಡ್ಬೇಕು. ಅಟ್ಲೀಸ್ಟ್ ರೆಸಾರ್ಟಲ್ಲಾದರೂ ಆ ಹೀಟ್ಗೆ ಆ ತಾಟಿನಂಗೆ ತಿಂದಿದ್ರೆ ಒಂದು ಸ್ವಲ್ಪ ತಂಪಾಗಿರೋದು ಅನಿಸ್ತಾಯಿತ್ತು. Because ರೆಸಾರ್ಟಲ್ಲಿ ಫ್ರಿಡ್ಜ್ ಫೆಸಿಲಿಟೀಸ್ ಎಲ್ಲನೂ ಕೂಡ ಇದೆ. ಸೊ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದಿತ್ತು. ತುಂಬಾ ದಿನ ಆಗಿತ್ತಲ್ಲ ನಾನು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿ. ಅದು ಎರಡು ವಾರಗಳ ಕಾಲ ಕಂಪ್ಲೀಟಾಗಿ ನಾನು ಬೆಂಗಳೂರಲ್ಲಿ ಇದ್ದೇ ಇರಲಿಲ್ಲ. ಮಧ್ಯದಲ್ಲಿ ಒಂದು ಎರಡು ದಿನ ಇದ್ದೆ ಅಷ್ಟೇ. ಅದು ಒಂದು ವಾರ ನಾನು ಜಾನು ಅಕ್ಕನ ಮನೆಯಲ್ಲಿ ಫಂಕ್ಷನ್ ಇತ್ತು, ಹಾಗಾಗಿ ಅಲ್ಲಿ ಹೋಗ್ಬಿಟ್ಟಿದ್ವಿ. ಆದರೆ ಶಾರ್ಟ್ ವಿಡಿಯೋಸ್ ಮಾತ್ರ ತಪ್ಪದಂಗೆ ಹಾಕ್ತಾನೆ ಇದ್ದೆ. ಮತ್ತೊಂದು ವಾರ ನಾವಿಲ್ಲಿ Pondicherryಗೆ ಬಂದಿದ್ವಿ, ಹಾಗಾಗಿ ಸ್ವಲ್ಪ ವೀಡಿಯೋಸ್ ಹಾಗೆ ಹೀಗೆ ಆಗ್ತಾಯಿತ್ತು. ವೀಡಿಯೋಸ್ ರೆಡಿ ಇದ್ರೂ ಅದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೈ ವೈಫೈ ಸ್ಪೀಡ್ ಬೇಕಾಗತ್ತೆ. ಸೊ ವೈಫೈ ಅಷ್ಟು ಕರೆಕ್ಟಾಗಿ ಇಲ್ದಿರೋದ್ರಿಂದ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ. ಅದಕ್ಕೆ ಶಾರ್ಟ್ ವೀಡಿಯೋಸ್ನಾದರೂ ಕರೆಕ್ಟಾಗಿ ಹಾಕೋಣ ಅಂತ ಹೇಳಿ ಶಾರ್ಟ್ ವೀಡಿಯೋಸ್ ಮಾತ್ರ ಹಾಕ್ತಾನೆ ಇದ್ದೆ. ಸೊ ಪ್ಲೇ ಏರಿಯಾದಲ್ಲಿ ಗುಂಡಣ್ಣಂಗೆ ಸಮನ್ವಿಗೆ ಇಬ್ರಿಗೂ ಆಟ ಆಡಿಸ್ಕೊಳ್ತೀನಿ ಬರೋಣ ಅಂತ ಹೇಳಿ ಬಂದಿದ್ದೀವಿ. ಸಮನ್ವಿ ಇನ್ನೇನು ಅವಳೇನು ಕೇಳಿ ಹಿಡಿಯೋಕ್ಕೆ ಆಗಲ್ಲ, ಹೋಗಿ ಜಾರಬಂಡಿ ಉಯ್ಯಾಲೆ ಎಲ್ಲ ಆಡ್ತಾ ಇದ್ದಾಳೆ. ನಮ್ಮ ಗುಂಡಣ್ಣಂಗೂ ಒಂದು ಸ್ವಲ್ಪ ಉಯ್ಯಾಲೆ, ಅದಾದಮೇಲೆ ಜಾರಬಂಡಿ ಎಲ್ಲ ಆಡ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದ್ವಿ.
ಇಲ್ಲಿ ನಾವೇನು ಸೈಟ್ ಸೀಯಿಂಗ್ ಅಂತೆಲ್ಲ ಏನು ಹೋಗಲಿಲ್ಲ Pondicherryಲಿ, ಯಾಕಂದರೆ ಆವಾಗಲೇ ಹೇಳ್ದಂಗೆ ತು ಸುಮಾರು ಸಲ ಬಂದಿದ್ದೀವಲ್ಲ, ಹಾಗಾಗಿ ತುಂಬ ಸಲ ಹೋಗ್ಬಿಟ್ಟಿದ್ದೀವಿ. ರಾಕ್ ಬೀಚು ಮತ್ತು ಅರವಿಲ್ಲೋ ಆಶ್ರಮ, ಆಮೇಲೆ ಗಣಪತಿ ದೇವಸ್ಥಾನ ಒಂದಿದೆ, ತುಂಬ ಚೆನ್ನಾಗಿದೆ. ಅಲ್ಲೆಲ್ಲನೂ ನಾವು ಹೋದ ಸಲ ಎಲ್ಲ ಬಂದಾಗ ಹೋಗ್ಬಿಟ್ಟಿದ್ದೀವಿ. ಸೊ ಮತ್ತೆ ಮತ್ತೆ ಅದೇ ಜಾಗಕ್ಕೆ ಹೋಗೋದಕ್ಕೆ ಬೇಡ ಅಂತ ಮತ್ತೊಂದು ಮಗುನ ಕರ್ಕೊಂಡು ಒಂಥರ ಹ್ಯೂಮಿಡ್ ಕ್ಲೈಮೇಟು ಅಲ್ಲೆಲ್ಲ ಹೋಗೋದು ಯಾಕೆ, ಸುಮ್ಮನೆ ರಿಲ್ಯಾಕ್ಸಿಂಗ್ ಹಾಲಿಡೇ ಆಗಿ ಹೋಗೋಣ. ಹೆಂಗಿದ್ರು ಸಮನ್ವಿ ರೆಸಾರ್ಟ್ ಸುತ್ತ ಆಟ ಆಡ್ತಿರ್ತಾಳೆ, ಮತ್ತು ಅವಳಿಗೆ ಆಟ ಆಡೋಕ್ಕೆ ತುಂಬಾ ಆಪ್ಷನ್ಸ್ ಇದೆ. ಹಾಗಾಗಿ ಯಾವುದೇ ಸೈಟ್ ಸೀಯಿಂಗ್ ಅಂತ ಏನು ಹೋಗಲಿಲ್ಲ. ಬೀಚ್ ಕೂಡ ನಮ್ಮ ರೆಸಾರ್ಟಲ್ಲೇ ಇರೋದ್ರಿಂದ ಸಂಜೆ ಬೀಚ್ಗೆ ಹೋಗೋಣ ಅಂಥೇಳಿ ರೆಸಾರ್ಟಲ್ಲೇ ರೆಸ್ಟ್ ಮಾಡ್ತಾಯಿದ್ವಿ. ಗುಂಡಣ್ಣ ನೋಡಿ ಎಷ್ಟು ಖುಷಿ, ಮೊದಲನೇ ಸಲ ಅವನು ಈ ಥರ ಪ್ಲೇ ಏರಿಯಾನಲ್ಲೆಲ್ಲ ಆಟ ಆಡ್ತಿರೋದು. ಜಾರಬಂಡಿ ಮತ್ತು ಉಯ್ಯಾಲೆ ಅದೆಲ್ಲ ಮ ಉಯ್ಯಾಲೆ ಮನೇಲಿ ಆಟ ಆಡಿದ್ದಾನೆ, ಆದರೆ ಈ ಥರ ಹೊರಗಡೆ ಪ್ಲೇ ಗ್ರೌಂಡಲ್ಲೆಲ್ಲ ಆಟ ಆಡಿರೋದು ಇದೇ ಮೊದಲು, ಖುಷಿ ಅವನಿಗೆ. ಅದರಲ್ಲೂ ಸಮನ್ವಿ ಏನಾದರೂ ಆಡ್ತಿದ್ದಾಳೆ ಅಥವಾ ಇದು ಮಾಡ್ತಿದ್ದಾಳೆ ಅಂತಂದರೆ ಇನ್ನೂ ಖುಷಿ ಅವನಿಗೆ. ಸಮನ್ವಿ ಆಟ ಆಡೋದು ನೋಡಿದ್ರೇ ಅವ್ನು ಪೂರ್ತಿ ಎಕ್ಸೈಟ್ ಆಗಿಬಿಡ್ತಾನೆ. ಸೊ ಅಕ್ಕನ ಜೊತೆ ಅವನು ಆಟಾಡ್ತೀನಿ ಅದು ಆಟ ಆಡ್ತಿದ್ದಾನೆ ಅನ್ನೋದು ಅವ್ನಿಗೆ ಮತ್ತೊಂದು ಖುಷಿ. ಈ ಪ್ಲೇ ಗ್ರ ಗ್ರೌಂಡ್ ಏನಿದೆ ಅಂದರೆ ಮಕ್ಳದ್ದು ಪ್ಲೇ ಏರಿಯಾ ಏನಿದೆ ಅದ್ರ ಹಿಂದೆನೇ ಫೆನ್ಸ್ ಕಾಣಿಸ್ತಿದೆ ನೋಡಿ, ಅದ್ರ ಹಿಂದೆನೇ ಸಮುದ್ರ ಇರೋದು. ಸೊ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಸಿ ಫೇಸಿಂಗ್ ಇಲ್ಲ ಬೀಚ್ ಫೇಸಿಂಗ್ ರೂಮ್ಸ್ ತೊಗೊಂಡ್ರೆ ಅವ್ರಿಗೆ ಡೈರೆಕ್ಟ್ ಸಮುದ್ರ ಎಲ್ಲ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಏನೇ ವೆದರು ತಂಪಾಗಿದ್ರು ಅಥವಾ ಬಿಸಿಲು ಕಮ್ಮಿ ಇದ್ರೇನು ಈ ಬೀಚ್ ಹತ್ತಿರ ಎಲ್ಲ ಒಂಥರ ಹ್ಯೂಮಿಡ್, ತುಂಬ ಸೆಕೆ ಸೆಕೆ ಫೀಲ್ ಆಗುತ್ತೆ. ಕಮ್ಮಿ ಬಿಸಿಲು ಕಮ್ಮಿ ಇದ್ರೇನು ಮೋಡ ಥರ ಇದ್ರೂ ಸೆಕೆ ಮಾತ್ರ ಜಾಸ್ತಿನೇ ಇರುತ್ತೆ. ಅಂದರೆ ಆ ವಿಲ್ಲ ಮಾತ್ರ ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡ್ತಾ ಸುಮ್ಮನೆ ಕೂತ್ಕೊಂಡಿದ್ರು ಟೈಮ್ ಪಾಸ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಒಂಥರ ಟ್ರೆಡಿಷ್ನಲ್ ಆಗಿದೆ. ಪ್ರತಿಯೊಂದು ವಿಲ್ಲಾನು ಇದೇ ಥರನೇ ಟ್ರೆಡಿಷ್ನಲ್ ಆಗಿದೆ. ಫೋಟೋ ವೀಡಿಯೋಲ್ಲಿ ನೋಡೋದಕ್ಕಿಂತ ಇನ್ನೂ ಅದ್ಭುತವಾಗಿದೆ.
ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಗುಂಡಣ್ಣಂಗೂ ತಿನ್ನಿಸ್ಬೇಕಲ್ಲ ಸರಿ ಅಂತ ಹೇಳಿ ರೂಮಿಗೆ ಬಂದ್ವಿ. ಸಿಕ್ಕಾಪಟ್ಟೆ ಸೆಕೆ, ತಡೆಯೋಕ್ಕೆ ಆಗ್ತಾಯಿಲ್ಲ. ಸರಿ ಅವನಿಗೆ ಇವಾಗ ತಿಂಡಿ ಬೇರೆ ಮಾಡಿಸ್ಬೇಕು. ಇಮಿಡಿಯೇಟಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸರಿ ಅವನಿಗೆ ಊಟ ಮಾಡಿಸ್ಬಿಡೋಣ ಅಂತ ತೊಗೊಂಡು ಬಂದಿದ್ದೇನೆ ಎಲ್ಲನೂ ಇವನಿಗೆ. ಅಂದರೆ ರೆಡಿ ಇನ್ ಮಿಕ್ಸು, ಆಮೇಲೆ ಇನ್ಸ್ಟಾ ಕಪ್ಪ ಅಂತ ಬರುತ್ತೆ, ಕುಕ್ ಮಾಡಿ ಕೊಡ್ಬೋದು, ತೋರಿಸ್ತೀನಿ. ಅದನ್ನೆಲ್ಲ ತೊಗೊಂಡು ಬಂದೀನಿ. ಸೊ ಇವ್ನಿಗೆ ಇವಾಗ ಒಂದು ಸ್ವಲ್ಪ ಬನಾನಾ ಪೌಡ್ರ್ ಮಾಡಿ ಕೊಟ್ಟು ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟು ಆಮೇಲೆ ಮಿಕ್ಕಿದ್ದು ಜಾನು ಮತ್ತು ಸಮನ್ವಿ ಇಬ್ಬರೂ ಇಡೀ ರೆಸಾರ್ಟ್ ಸುತ್ಕೊಂಡು ಬರ್ತೀವಿ, ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ನಾವು ನಮ್ಮ ಶುಭಣ್ಣನ ನೋಡಬೇಕಲ್ವಾ, ಗುಂಡಣ್ಣನ ಹೊಟ್ಟೆ ಪಾಡು ನೋಡಬೇಕಲ್ವಾ, ಪಾಪ ನಾವು ಊಟ ತಿಂಡಿ ತಿನ್ಕೊಂಬಂದ್ಬಿಟ್ವಿ, ಅವನಿಗೂ ಹಸಿವಾಗುತ್ತೆ. ಸೊ ಅವ್ನಿಗೆ ಇವಾಗ ತಿನ್ನಿಸಿ ಆಮೇಲೆ ಇಲ್ಲ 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 ತಿನ್ನಿಸಿ ಮಲಗಿಸ್ಬಿಡ್ಬೇಕಿಲ್ಲ ಅಂತಂದರೆ ಫುಲ್ ಕ್ರ್ಯಾಂಕಿ ಆಗೋಗ್ತಾನೆ. ಹಾಗಾಗಿ
ಮಕ್ಕಳನ್ನ ಕರ್ಕೊಂಡು ಟ್ರಾವೆಲ್ ಮಾಡೋದಿದೆ ನೋಡಿ, ಅದು ತುಂಬ ಕಷ್ಟ. ಯಾಕಂತಂದರೆ ನಮಗೆಲ್ಲ ಊಟ ಸಿಕ್ಬಿಡುತ್ತೆ, ಪುಟ್ಟ ಮಕ್ಳಿಗೆ ನಾವೇ ಮಾಡಬೇಕು. ಎಷ್ಟೊತ್ತಂತ ಇನ್ಸ್ಟೆಂಟ್ ಮಿಕ್ಸ್ ಕೊಡೋದು, ಅವನಿಗೂ ಬೋರ್ ಆಗಿಬಿಡುತ್ತೆ. ಹಾಗೂ ಸುಮಾರೆಲ್ಲ ಇನ್ಸ್ಟೆಂಟಾಗಿ ತೊಗೊಂಡೋಗಿದೆ, ಬಟ್ ಅವನಿಗೆ ಸೆರ್ಲಾಕೆಲ್ಲ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಸರಿ ಅಂತ ಹೇಳಿ ಇನ್ಸ್ಟಾ ಕಪ್ಪ ಅಂತ ಸಿಗುತ್ತೆ. ನಾನು ಇಲ್ಲಿ ರೆಸಾರ್ಟಲ್ಲಿ ನನಗೆ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ, Because ಜಾನು ಇರಲಿಲ್ಲ, ಸಮನ್ವಿನ ಆಚೆ ಕರ್ಕೊಂಡು ಹೋಗಿದ್ರು. ಮತ್ತು ಬೇರೆ ಟೈಮಲ್ಲಿ ಮರ್ತು ಹೋಯಿತು ನನಗೆ. ಹಾಗಾಗಿ ಬಟ್ ನಾನು ತೋರಿಸ್ತೀನಿ ಆಯಿತಾ ನಿಮಗೆ ಮುಂದಿನ ವೀಡಿಯೋನಲ್ಲಿ ಅದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳಿ. ಅಂದರೆ ನಮಗೆ ಇನ್ಸ್ಟಾ ಪಾಟ್ ಬರುತ್ತಲ್ಲ ನಮ್ಗೆ ದೊಡ್ಡವ್ರಿಗೆ, ಅದೇ ಥರನೇ ಪುಟ್ಟದಾಗಿ ಬರುತ್ತೆ, ಒಂದು ಚಿಕ್ಕ ಕೆಟಲ್ ಥರ. ಅದರಲ್ಲೇ ಮಕ್ಕಳಿಗೆಲ್ಲ ಅಡುಗೆ ಮಾಡಿ ಕೊಡ್ಬೋದು. ಆ ಥರನೇ ನಾನು ಅಕ್ಕಿ, ಗೋಧಿ ಹಿಟ್ಟು, ಕ್ಯಾರೆಟ್ಸು, ಆ್ಯಪಲು ಇದನ್ನೆಲ್ಲನೂ ತೊಗೊಂಡು ಹೋಗಿದ್ದೆ. ಅವನಿಗೆ ಅಲ್ಲೇ ಮಾಡಿ ಮಾಡಿ ತಿನ್ನಿಸ್ತಾ ಇದ್ದೆ. ಮಕ್ಳಿಗೂ ಊಟ ಸರಿ ಹೋಗಲಿಲ್ಲ ಅಂತಂದರೆ ಒಂಥರ ನನಗೆ ಗಿಲ್ಟ್ ಆಗಿಬಿಡುತ್ತೆ, ಅಯ್ಯೋ ಇವತ್ತು ಮಗು ಊಟ ಮಾಡಿಲ್ಲ, ಅಯ್ಯೋ ಇವತ್ತು ಮಗುಗೆ ಊಟ ಕೊಟ್ಟಿಲ್ಲ ಅಂತ ನನಗೆ ಊಟ ಮಾಡೋಕ್ಕೆ ಗಿಲ್ಟ್ ಆಗಿಬಿಡುತ್ತೆ. ಹಾಗಾಗಿ ಅದೆಲ್ಲ ಬೇಡ ಅಂತ ಹೇಳಿ ತೊಗೊಂಡು ಹೋಗ್ಬಿಟ್ಟಿದ್ದೆ. ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೆ, ಬೇಳೆಯಿಂದ ಹಿಡಿದು ಎಲ್ಲ ತೊಗೊಂಡು ಹೋಗಿದ್ದೆ. ಊಟ ಎಲ್ಲ ಮಾಡಿಸಿ ಒಂದು ಸ್ವಲ್ಪ ಹೊತ್ತು ಮಲಗಿದ್ದ. ಅಷ್ಟರಲ್ಲಿ ಸಮನ್ವಿ ಅಲ್ಲಿ ಕಿಡ್ಸ್ ಪೂಲ್ ಅಂತ ಇದೆ, ಅಲ್ಲಿ ಆಟ ಆಡ್ಕೊಂಡು ಬಂದ್ಲು. ಅದಾದಮೇಲೆ ಕಂಟಿನ್ಯೂ ಒಳಗಡೆ ನಮ್ಮ ವಿಲ್ಲಾಲಿರೋ ಅದ್ಲೆಲ್ಲ ಆಟ ಆಡ್ತಾಯಿದ್ಲು. ಸರಿ, ನಾನು ಗುಂಡಣ್ಣ ಸಮನ್ವಿ ಮೂರು ಜನನೂ ಸ್ವಲ್ಪ ಹೊತ್ತು ಆಡ್ತಿದ್ವಿ. ಮಗುನ ಜಾಸ್ತಿ ಹೊತ್ತು ಆಡಿಸಿಲ್ಲ. ಅಲ್ಲಿ ಸೆಕೆಗೆ ಚೆನ್ನಾಗೇ ಇರುತ್ತೆ, ನೀರು ಕೂಡ ಸ್ವಲ್ಪ ವಾರ್ಮ್ ಆಗೇ ಇತ್ತು. ಸೊ ಅವನು ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೇ ನೀರಲ್ಲಿ ಆಟ ಆಡಿಸಿ ಅದಾದಮೇಲೆ ಸ್ವಲ್ಪ ಹೊತ್ತು ಮಧ್ಯಾಹ್ನದ ಹೊತ್ತೆಲ್ಲ ರಿಲ್ಯಾಕ್ಸ್ ಮಾಡಿ ರೆಸ್ಟ್ ಮಾಡಿ ಸಂಜೆ ಮೇಲೆ ಬೀಚ್ಗಂತ ಹೋಗ್ತಾ ಇದ್ದೀವಿ ನಾವು. ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟ ಎಲ್ಲ ನಾವೇನು ರೆಸ್ಟೋರೆಂಟ್ಗೇನು ಹೋಗ್ತಾ ಇರಲಿಲ್ಲ, ಅಲ್ಲಿನೇ ರೂಮ್ ಸರ್ವೀಸ್ ಇರೋದು. ಸೊ ಆರಾಮಾಗಿ ರೂಮ್ ಸರ್ವೀಸ್ ತರಿಸ್ಕೊಂಡು ಮಗು ಮಲ್ಕೊಂಡಿದ್ದಾಗ ನಾವು ಊಟ ಮಾಡ್ತಾಯಿದ್ವಿ. ಸೊ ಪ್ರತಿ ಸಲಿನೂ ರೆಸಾರ್ಟ್ ಹೋದಾಗ ನಾವು ಹಾಗೆ ಮಾಡೋದು, ಅಲ್ಲಿ ಏನು ರೆಸ್ಟೋರೆಂಟಿಗೆ ಹೋಗಲ್ಲ, ರೂಮ್ ಸರ್ವೀಸ್ ತಗೊಳ್ತೀವಿ. ಅಲ್ಲೇ ಊಟಕ್ಕೆ ಅಂತ ಡೈನಿಂಗ್ ಏರಿಯಾ ಎಲ್ಲನೂ ಇರೋದ್ರಿಂದ ಅಲ್ಲೇ ಮಾಡ್ಕೊಳ್ಬೋದು ಆರಾಮಾಗಿ. ಈಗ ರೆಸಾರ್ಟ್ ಹೊರಟಿದ್ವಲ್ಲ, ಹಾಗೆ ದಾರಿನಲ್ಲಿ ಸಮನ್ವಿ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು. ಆಮೇಲೆ ಇಲ್ಲಿ ಆರ್ಚರಿ, ಶೂಟಿಂಗ್ ಅದೇನೇನೋ ಆಟಗಳೆಲ್ಲನೂ ಇದೆ. ನಾನಂತೂ ಯಾವುದೂ ಎಕ್ಸ್ಪ್ಲೋರ್ ಮಾಡಿಲ್ಲ, ಆದರೆ ಸಮನ್ವಿ ಎಲ್ಲ ಹೋಗಿ ನೋಡ್ಕೊಂಡು ಬಂದ್ಲು. ಟೇಬಲ್ ಟೆನ್ನಿಸ್ ಇದೆ, ಮತ್ತು ಇಂಡೋರ್ ಗೇಮ್ಸ್ ಎಲ್ಲ ಸ್ವಲ್ಪ ಇದೆ, ಚೆಸ್ ಇದೆ, ಸುಮಾರು ಆ ಥರ ಆಟಗಳೆಲ್ಲ ಇದೆ. ಸೊ ನಾನು ಸಾಮಾನ್ಯವಾಗಿ ಇಂಡೋರ್ ಗೇಮ್ಸ್ ಎಲ್ಲ ಯಾವುದೂ ನೋಡೋಕ್ಕೂ ಹೋಗಲ್ಲ, ಆದರೆ ಜಾನು ಸಮನ್ವಿ ಮಾತ್ರ ಹೋಗಿ ನೋಡ್ಕೊಂಡು ಬಂದರು. ಹಾಗಾಗಿ ಈಗ ಬೀಚ್ ಹೋಗ್ತಾ ಇದ್ದೀವಿ. ನನಗೆ ಮೇನ್ ರೆಸಾರ್ಟಲ್ಲಿ ಬೀಚು, ಅದು ಬಿಟ್ಟರೆ ಪೂಲು ಇಷ್ಟೇ ನಾನು ಸುಮಾರು ಸಲ ಸುಮಾರು ಟೈಮ್ ಸ್ಪೆಂಡ್ ಮಾಡೋದು. ಮತ್ತಿದು ಪ್ರೈವೇಟ್ ಬೀಚು, ಆರು ಗಂಟೆ ಮೇಲೆ ಬೀಚ್ ಹತ್ರ ಹೋಗೋದಕ್ಕೆ ಬಿಡೋದಿಲ್ಲ ಇಲ್ಲಿ. ಹಾಗಾಗಿ ಸರಿ ಆರು ಗಂಟೆಗೆ ಮುಂಚೆ ಹೋಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ಇನ್ನೇನು ಬೀಚಲ್ಲೆಲ್ಲ ಅಂತೂ ಆಡೋಕ್ಕಾಗಲ್ಲ, because ಮಗು ಇರುತ್ತೆ ಮತ್ತು ಸಡನ್ನಾಗಿ ಮಗು ಹತ್ರ ಹಾಲು ಗೀಲು ಕೇಳಿದ್ರೆ ಕಷ್ಟ ಆಗುತ್ತಲ್ವ. ಹಾಗಾಗಿ ಜೊತೆಗೆ ಯಾರಾದರೂ ಇದ್ದರೆ ಅಟ್ಲೀಸ್ಟ್ ಬೀಚಲ್ಲಿ ಆಟ ಆಡ್ಬೋದು. ನಾವು ನಾಲ್ಕೇ ಜನ ಹೋಗಿರೋದ್ರಿಂದ ಬೀಚಲ್ಲೆಲ್ಲ ಆಟ ಆಡೋಕ್ಕೆ ಹೋಗಲಿಲ್ಲ, ಆದರೆ ಮಗುನ ಮಾತ್ರ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬರೋಣ ಅಂತ ಹೋದೆ. ಜಾನು ಸಮನ್ವಿ ಮಾತ್ರ ಫುಲ್ ಎಂಜಾಯ್ಮೆಂಟ್ ಬೀಚಲ್ಲಿ, ಮರಳಲ್ಲಿ ಅಲ್ಲಿ ಮರಳಲ್ಲಿ ಆಟ ಆಡೋದಕ್ಕೆಲ್ಲ ಅವಳು ಸ್ಯಾಂಡ್ ಟಾಯ್ಸ್ ಮನೆಯಿಂದನೇ ತೊಗೊಂಡು ಬಂದುಬಿಟ್ಟಿದ್ಲು. ಎಲ್ಲಿ ಮಣ್ಣು ಕಂಡ್ರು ಸಾಕು ಸಮನ್ವಿ ಟಪ್ಪಂತ ಅಲ್ಲೇ ಕೂತ್ಕೊಂಬಿಡ್ತಾಳೆ, ನಾನು ಮಣ್ಣು ಆಟ ಆಡಬೇಕು ಅಂಥೇಳಿ. ಮಣ್ಣಲ್ಲಿ ಆಡೋದು ಮರಳಲ್ಲಿ ಆಡೋದು ಎಲ್ಲ ತುಂಬ ಇಷ್ಟ ಅವಳಿಗೆ. ಸರಿ ಆಯಿತು ಬಾ, ಅಲ್ಲೊಂದು ಸ್ವಲ್ಪ ಬೀಚಲ್ಲಿ ಒಂದು ಸ್ವಲ್ಪ ಹೊತ್ತು ಆಟಾಡಿ ಅದಾದಮೇಲೆ ಮರಳಲ್ಲಿ ಆಟ ಆಡುವಂತೆ, ಗೂಡು ಕಟ್ಟುವಂತೆ ಅಂತೆಲ್ಲ ಹೇಳಿ ಕರ್ಕೊಂಡು ಬರ್ತಾ ಇದ್ದೀವಿ. ಏನೇ ಹೇಳಿ ಯಾವ ಜಾಗಕ್ಕಾದರೂ ಹೋಗಿ ಸಮುದ್ರದಷ್ಟು ಸುಂದರವಾಗಿರೋ ಒಂದು ಜಾಗ ಮತ್ತೊಂದಿಲ್ಲ ಅಂತ ನನ್ನ ಅಭಿಪ್ರಾಯ.
ಅಷ್ಟು ಚೆನ್ನಾಗಿ ಅನಿಸುತ್ತೆ. ಮನಸ್ಸಂತೂ ತುಂಬ ಕಾಮ್ ಅಂತ ಅನಿಸುತ್ತೆ. ಒಂದು ಹತ್ತು ನಿಮಿಷ ಸುಮ್ಮನೆ ಸಮುದ್ರ ನೋಡ್ಕೊಂಡು ಕೂತಿದ್ರೂ ಮನ್ಸು ತುಂಬ ನೆಮ್ಮದಿ ಅಂತ ಅನಿಸುತ್ತೆ. ಎಲ್ಲೋ ಯಾವುದೋ ಒಂದು ಭಾವನೆನಲ್ಲಿ ಮುಳುಗೋಗಿರ್ತೀವೇನೋ ಅಂತ ಅನಿಸುತ್ತೆ. ಸಮನ್ವಿ ಜಾನು ಇಬ್ಬರು ಆಟ ಆಡ್ತಿದ್ದಾರೆ ಈಗ ಸಮುದ್ರದಲ್ಲಿ. ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು, ಅಲೆಗಳು ಜೋರು ಬರ್ತಿದೆ ಅಂತ ಅಲೆಗಳ ಮೇಲೆ ಸಿಟ್ಟು ಮಾಡಿಕೊಂಡು ವಾಪಸ್ ಬಂದ್ಬಿಟ್ಲು ಸಮನ್ವಿ ಸ್ವಲ್ಪ ಹೊತ್ತಾದಮೇಲೆ. ನಮ್ಮ ಗುಂಡಣ್ಣನ ಕೂರಿಸ್ಕೊಂಡು ನಾನು ಅಲ್ಲೇ ಕೂತಿದ್ದೆ ಮರಳ ಮೇಲೆ. ಅವನಂತೂ ಅಲ್ಲಿ ಕೂತ್ಕೊಳ್ತಾನೆ ಇಲ್ಲ, ಹೋಗಬೇಕು ಹೋಗಬೇಕು ಅಂತ ಹಠ ಮಾಡ್ತಾ ಇದ್ದ. ನಾವು ಸಣ್ಣವ್ರು ಇರ್ಬೇಕಾರೆಲ್ಲ ಸುಮಾರು ಬೀಚ್ಗಳಿಗೆ ಹೋಗಿದ್ದೀವಿ. ಅಂದರೆ ಎಲ್ಲ ಕರ್ನಾಟಕದ ಬೀಚ್ ಜಾಸ್ತಿ ಹೋಗಿರೋದಂತಂದರೆ ಮುರುಡೇಶ್ವರಕ್ಕೆ. ಮಂಗಳೂರು ಬೀಚೆಲ್ಲನೂ ಹೋಗ್ತಾ ಇದ್ವಿ, ಆದರೆ ಅಲ್ಲಿ ಅಷ್ಟು ಆಟ ಆಡ್ತಿರ್ಲಿಲ್ಲ. ಮುರುಡೇಶ್ವರ ಬೀಚ್ ಅಂತಂದರೆ ಅಲ್ಲಿ ಉಳ್ಕೊಳ್ಳೋಕ್ಕೆಲ್ಲನೂ ಜಾಗ ಇರೋದು. ಆರ್ ಎನ್ ಎಸ್ ಅವ್ರದ್ದು ರೆಸಾರ್ಟ್ ಆಗಷ್ಟೇ ಹೊಸದಾಗೆಲ್ಲ ಓಪನ್ ಆಗಿತ್ತು. ಹಾಗಾಗಿ ನಾವು ಸುಮಾರು ಸಲ ಮುರುಡೇಶ್ವರ ಬೀಚ್ ಹೋಗಿ ಅಲ್ಲಿ ಆಟ ಆಡ್ತಿದ್ವಿ. ಮತ್ತು ರಾತ್ರಿ ಹೊತ್ತು ಇಲ್ಲ ಸಂಜೆ ಹೊತ್ತು ಮೇಲೆ ಅಲ್ಲಿ ಬೀಚ್ ವ್ಯೂ ಇರೋ ರೂಮ್ಗಳಿರೋದು ಆರ್ ಎನ್ ಎಸ್ ಅಲ್ಲಿ ಈಗಲೂ ಇದೆ. ಸೊ ಅಲ್ಲಿ ಉಳ್ಕೊಂಡು ಅದೆಲ್ಲ ನೋಡ್ತಾ ಇದ್ವಿ. ಆ ನೆನಪುಗಳು ಜಾಸ್ತಿ ನನಗೆ ಸಮುದ್ರ ಅಂತಂದರೆ. ಆದರೆ ಆಗೆಲ್ಲ ಫ್ಯಾಮಿಲಿ ಟ್ರಿಪ್ಸು ತುಂಬ ಜನ ಹೋಗ್ತಾಯಿದ್ವಿ, ಕಸಿನ್ಸ್ ಎಲ್ಲನೂ ಜೊತೇಲಿ ಬರೋರು. ಸೊ ಪ್ರತಿಯೊಬ್ಬರೂ ಅಂದರೆ ಕಸಿನ್ಸ್ ಜೊತೆ ಎಲ್ಲ ಸಮುದ್ರದಲ್ಲೆಲ್ಲ ಆಟ ಆಡೋಕ್ಕೆ ಎಷ್ಟು ಚೆನ್ನಾಗಿರೋದು ಅಂತಂದರೆ, ನಮ್ಮ ಅಪ್ಪಾಜಿ ಮತ್ತು ಮಿಕ್ಕಿದವರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಟ್ಟಿಗೆ ಬೀಚಲ್ಲೆಲ್ಲ ಆಟ ಆಡ್ತಾಯಿದ್ವಿ. ಅದೆಲ್ಲ ನೆನಪುಗಳೇ, ಅದೆಷ್ಟು ಚೆನ್ನಾಗಿರತ್ತೆ ಗೊತ್ತಾ. ಈಗ ಬೇಕು ಅಂತಂದ್ರೂ ಎಲ್ಲ ಇದ್ರೂ ಈಗ ಎಲ್ಲರೂ ಒಟ್ಟಿಗೆ ಹೋಗೋಕೆ ಆಗೋದೇ ಇಲ್ಲ. ಇಲ್ಲಿ ಸಮನ್ವಿದು ಬೀಚಲ್ಲಿ ಆಟ ಆಡಿದ್ದೆಲ್ಲ ಸಾಕಾಗೋಯ್ತು. ಅಲೆ ಅವಳ ಮೇಲೆ ಜೋರಾಗಿ ಬಂದ್ಬಿಡ್ತಂತೆ, ಅಲೆ ಮೇಲೆ ಕೋಪ ಮಾಡ್ಕೊಂಡು ಬಂದ್ಲಲ್ಲ, ಸರಿ ಇಲ್ಲಿ ಮರಳಲ್ಲಿ ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ನಮ್ಮ ಗುಂಡಣ್ಣನು ಸಮುದ್ರದಲ್ಲಿ ಆಟ ಆಡಿಸ್ಕೊಂಡು ಕರ್ಕೊಂಬಂದು ನಾನು ಜ ಗುಂಡಣ್ಣ ಕೂತಿದ್ದೀವಿ. ಇಲ್ಲಿ ಸಮನ್ವಿ ಜಾನು ಇಬ್ಬರು ಮರಳಲ್ಲಿ ಆಟ ಆಡ್ತಿದ್ದಾರೆ. ಸ್ವಲ್ಪ ಹೊತ್ತು ಸ್ಯಾಂಡ್ ಟಾಯ್ಸಲ್ಲೆಲ್ಲ ಆಟ ಆಡಿದ್ಲು. ಈಗ ಮತ್ಸ್ಯಕನ್ಯೆ ಆಗೋಗಿದ್ದಾಳೆ ಸ ಸಮನ್ವಿ. ತರಲೆ ಮಾಡ್ತಿದ್ದಾಳೆ. ಜಾನು ಪಾಪ ನೀಟಾಗೆಲ್ಲ ಮಾಡೋಣ ಅಂತ ಹೇಳಿ ಮಾಡ್ತಿದ್ರೆ ಅವಳು ಮಧ್ಯದಲ್ಲಿ ಕಾಲೆಲ್ಲ ತೆಗೆದ್ಬಿಡೋದು, ಅದು ಇದು ಎಲ್ಲ ತರಲೆಗಳು ಮಾಡ್ಕೊಂಡು ಆಟ ಆಡ್ತಿದ್ದಾಳೆ. ಇಷ್ಟೋ ತನಕ ಅವಳಿಗೆ ಮರಳೆ ಮಣ್ಣೆಲ್ಲ ಹಾಕಿ ಆಟ ಆಡ್ಸಿದ್ದಾಯ್ತಲ್ಲ, ಈಗ ನಿನ್ನನ್ನು ಮಣ್ಣಲ್ಲಿ ಹಾಕಿ ಮುಚ್ತೀನಿ ಅಂತ ಹೇಳಿ ಅವರಪ್ಪಂಗೆ ಮರಳೆಲ್ಲ ಹಾಕಿ ಆಟ ಆಡ್ಕೊಂಡು ತರಲೆ ಮಾಡಿಕೊಂಡು ಆಮೇಲೆ ನಮ್ಮ ವಿಲ್ಲಾಗ ಬಂದ್ವಿ. ಬರೋಷ್ಟರಲ್ಲಿ ಗುಂಡಣ್ಣ ಮಲ್ಕೊಂಬಿಟ್ಟಿದ್ದ, ಸ್ವಲ್ಪ ಕತ್ಲು ಆಗೋಗಿತ್ತು. ಸರಿ ಅಪ್ಪ ಮಗಳು ಇಬ್ಬರು ಮತ್ತೆ ಅಲ್ಲೆಲ್ಲ ಆಟ ಆಡಿದ್ರಲ್ಲ ಬೀಚಲ್ಲೆಲ್ಲ, ಸರಿ ಪೂಲಲ್ಲಿ ಒಂದು ಎರಡು ನಿಮಿಷ ಆಟ ಆಡ್ಬಿಡೋಣ ಅಂತ ಹೇಳಿ ಆಡ್ತಾ ಇದ್ದಾರೆ. ಇಲ್ಲಿ ಮೂರು ದಿನ ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಷ್ಟು ಬೇಗ ಮೂರು ದಿನ ಆಗೇ ಹೋಯ್ತಪ್ಪ ಅಂತ ಅನ್ಸೋಕ್ಕೆ ಶುರುವಾಯಿತು. ಫೈನಲಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟು ಬಿಟ್ವಿ ನಾವು. ಮುಂದಿನ ವಿಡಿಯೋನಲ್ಲಿ ಈ ರೆಸಾರ್ಟ್ ಎಲ್ಲ ಹೇಗಿದೆ, ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತೆಲ್ಲ ಮುಂದಿನ ವಿಡಿಯೋನಲ್ಲಿ ಡೀಟೇಲಾಗಿ ನಮ್ಮ ರೂಮ್ ಟೂರು ಮತ್ತು ರೆಸಾರ್ಟ್ ಟೂರೆಲ್ಲ ಮಾಡಿ ತೋರಿಸ್ತೀನಿ, ಸರಿನಾ? ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. Until then take care, bye.